ಸ್ನೇಹಿತರೆ ನಮಸ್ಕಾರ. ಈಗ ನಾನು ಮುರುಡೇಶ್ವರ ಶಿವನ ಮೂರ್ತಿಯ ಕೆಳಗಡೆ ಇರುವ ಸುರಂಗವನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡ್ತಾ ಇದ್ದೀರಾ ನೀವು, ರಾವಣನ ತಾಯಿ ಶಿವಲಿಂಗವನ್ನು ಪೂಜಿಸ್ತಿರುವುದು ನೋಡಿ ಸ್ನೇಹಿತರೆ. ಸ್ನೇಹಿತರೆ, ರಾವಣ ಶಿವನ ಪರಮಭಕ್ತನಾಗಿರ್ತಾನೆ. ರಾವಣನಲ್ಲಿ ತಪಸ್ಸಿಗೆ ಕೂತ್ಕೊಂಡಿದ್ದಾಗ ಶಿವನು ಪ್ರತ್ಯಕ್ಷನಾಗಿ ರಾವಣನ ಹತ್ತಿರ ನಿನಗೆ ಏನು ವರ ಬೇಕು ಅಂತ ಕೇಳ್ತಾನೆ. ಆ ಸಮಯದಲ್ಲಿ ನಾರದನಿಗೆ ಗೊತ್ತಾಗುತ್ತದೆ ಆ ವಿಷಯ ನಾರದನಿಗೆ ಗೊತ್ತಾಗ್ತದೆ. ನಾರದ ವಿಷ್ಣುವಿನ ಹತ್ತಿರ ಹೋಗಿ ಏನಾದರೂ ಮಾಡಿ ರಾವಣನ ತಪಸ್ಸು ನಿಲ್ಲಿಸಬೇಕಂತ ಕೇಳ್ಕೊಳ್ತಾನೆ. ಅದೇ ಸಮಯದಲ್ಲಿ ಶಿವನು ರಾವಣನ ಹತ್ತಿರ ಯಾವ ವರ ಬೇಕಂತ ಕೇಳ್ತಾನೆ. ಆಗ ರಾವಣನಿಗೆ ತಾನು ಯಾವುದರಗೋಸ್ಕರ ತಾನು ತಪಸ್ಸು ಮಾಡ್ತಾ ಇದ್ದೀನಿ ಅಂತಲೇ ಗೊತ್ತಾಗಲ್ಲ, ಗೊತ್ತಿರಲ್ಲ, ಮನಸ್ಸಲ್ಲಿ ನೆನಪಿರಲ್ಲ. ಆತ್ಮಲಿಂಗ ಬೇಕು ಅಂತ ಹೇಳೋಕೆ ರಾವಣನಿಗೆ ಗೊತ್ತಾಗಲ್ಲ. ಅದೇ ಸಮಯದಲ್ಲಿ ಶಿವನ ಹತ್ತಿರ ಪಾರ್ವತಿಯನ್ನು ಕೇಳ್ತಾನೆ, ಪಾರ್ವತಿ ಬೇಕು ನನಗೆ ಅಂತ. ಆಗ ಶಿವ ಏನು ಮಾಡ್ತಾನೆ ಅಂದರೆ ಪಾರ್ವತಿಯನ್ನು ರಾವಣನ ಹತ್ತಿರ ಕೊಟ್ಟು ಕಳಿಸ್ತಾನೆ. ರಾವಣನು ಪಾರ್ವತಿಯನ್ನು ಕರ್ಕೊಂಡು ಹೋಗ್ತಾ ಇರುವಾಗ ಪಾರ್ವತಿ ಕಾಳಿಯ ಅವತಾರವನ್ನು ಎತ್ತುತ್ತಾಳೆ. ಅದನ್ನು ಕಂಡ ನಾರದನು ರಾವಣನ ಹತ್ರ, ನಿನಗೆ ಶಿವ ನಿಜವಾದ ಪಾರ್ವತಿಯನ್ನು ಕೊಡಲಿಲ್ಲ, ನಿಜವಾದ ಪಾರ್ವತಿ
ಪಾತಾಳದಲ್ಲಿದ್ದಾಳೆ ಅಂತ ಹೇಳ್ತಾನೆ. ಆ ಕೂಡಲೇ ರಾವಣನು ಕಾಳಿಯ ಅವತಾರದಲ್ಲಿದ್ದ ಪಾರ್ವತಿಯನ್ನು ಬಿಟ್ಟು ಪಾತಾಳದಲ್ಲಿದ್ದ ಮಂಡೋದರಿಯನ್ನು ನಿಜವಾದ ಪಾರ್ವತಿ ಅಂತ ಭಾವಿಸಿಕೊಂಡು ಮದುವೆಯಾಗಿ ಲಂಕೆಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ರಾವಣನ ತಾಯಿ ಆತ್ಮಲಿಂಗ ಎಲ್ಲಿ ಅಂತ ರಾವಣನ ಹತ್ರ ಕೇಳ್ತಾಳೆ. ಆಗ ರಾವಣನಿಗೆ ತಾನು ಮೋಸ ಹೋದೆ ಅಂತ ಗೊತ್ತಾಗ್ತದೆ. ಮತ್ತು ರಾವಣನು ಶಿವನಿಗಾಗಿ ತಪಸ್ಸಿಗೆ ಕೂತ್ಕೊಳ್ತಾನೆ ಮತ್ತೆ. ಆಗ ಮತ್ತೆ ಶಿವನು ಪ್ರತ್ಯಕ್ಷ ಆಗಲ್ಲ. ತುಂಬ ದಿನ ತಪಸ್ಸಿನ ನಂತರ ಶಿವನು ಪ್ರತ್ಯಕ್ಷನಾಗದೇ ಇರೋದನ್ನು ನೋಡಿ ರಾವಣನು ತನ್ನ ಒಂದೊಂದೇ ತಲೆಯನ್ನು ಕಡಿದುಕೊಳ್ತಾನೆ. ಆಗ ಮತ್ತೆ ಶಿವ ಪ್ರತ್ಯಕ್ಷನಾಗ್ತಾನೆ. ಆ ಸಮಯದಲ್ಲಿ ರಾವಣ ಶಿವನ ಹತ್ತಿರ ಆತ್ಮಲಿಂಗ ಬೇಕು ಅಂತ ಕೇಳ್ತಾನೆ. ಆಗ ಶಿವ ರಾವಣನಿಗೆ ಆತ್ಮಲಿಂಗವನ್ನು ಕೊಟ್ಟು ಯಾವುದೇ ಕಾರಣಕ್ಕೂ ಆತ್ಮಲಿಂಗವನ್ನು ಭೂಮಿಯ ಮೇಲೆ ಇಡಬಾರ್ದು ಅಂತ ಹೇಳಿ ಕಳಿಸ್ತಾನೆ. ಇದನ್ನೆಲ್ಲವನ್ನ ನೋಡ್ತಾ ಇದ್ದ ನಾರದ ಏನಾದರೂ ಮಾಡಿ ರಾವಣನಿಗೆ ಆತ್ಮಲಿಂಗವನ್ನು ಲಂಕೆಗೆ ಕರ್ಕೊಂಡು ತಗೊಂಡು ಹೋಗೋದನ್ನು ಏನಾದರೂ ಮಾಡಿ ನಿಲ್ಲಿಸಬೇಕು ಅಂತ ಮತ್ತು ಒಂದು ವೇಳೆ ಅವನು ಆತ್ಮಲಿಂಗ ತಗೊಂಡೋದ್ರೆ ಅವ ಅಮರತ್ವವನ್ನು ಪಡಿತಾನೆ ರಾವಣ. ಆಗ ಇವರಿಗೆ ದೇವಾನು ದೇವತೆಗಳಿಗೆಲ್ಲ ತೊಂದರೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅಂತ ಗಣಪತಿ ಹತ್ರ ಹೋಗಿ ಏನಾದರೂ ಮಾಡಿ ರಾವಣ ಆತ್ಮಲಿಂಗವನ್ನು ಲಂಕೆಗೆ ತಗೊಂಡು ಹೋಗೋದನ್ನು ಏನಾದರೂ ಮಾಡಿ ನಿಲ್ಲಿಸಬೇಕು ಅಂತ ಮಹಾಗಣಪತಿ ಹತ್ರ ಕೇಳ್ಕೊಳ್ತಾನೆ. ಆಗ ಗಣಪತಿ ಬ್ರಾಹ್ಮಣನ ಬಾಲಕನ ವೇಷದಲ್ಲಿ ಗಣಪತಿ ಸಮುದ್ರದ ಮಾರ್ಗದಲ್ಲಿ ದನವನ್ನು, ಹಸುವನ್ನು ಮೇಯಿಸ್ತಾ ಇರ್ತಾನೆ. ಅದೇ ಸಮಯದಲ್ಲಿ ರಾವಣ ಆತ್ಮಲಿಂಗವನ್ನು ಸ್ವಲ್ಪ ಹಿಡ್ಕೊಳ್ಳೋಕೆ ಹೇಳ್ತಾನೆ ಗಣಪತಿ ಹತ್ರ. ತಾನು ಸ್ವಲ್ಪ ಸಂಧ್ಯಾ ವಂದನೆಗೆ ಹೋಗಿ ಬರ್ತೇನೆ, ತಾನು ಬರುವವರೆಗೂ ಆತ್ಮಲಿಂಗವನ್ನು ಸ್ವಲ್ಪ ಹಿಡ್ಕೊಂಡಿರ್ಲಿಕ್ಕೆ ಕೇಳ್ತಾನೆ. ಆಗ ಗಣಪತಿ ಆಯ್ತು, ತಾನು 3 ಅಂತ ಎಣಿಸುವಷ್ಟರೊಳಗೆ ಬಂದು ಮುಟ್ಟಬೇಕು, ನೀನು ಬರಲಿಲ್ಲ ಅಂದರೆ ನಾನು ಆತ್ಮಲಿಂಗವನ್ನು ಭೂಮಿಯಲ್ಲೇ ಇಟ್ಟು ಬಿಡ್ತೇನೆ ಅಂತ ಹೇಳ್ತಾನೆ. ಆತ್ಮಲಿಂಗವನ್ನು ಕೊಟ್ಟು ರಾವಣ ಸಂಧ್ಯಾವಂದನೆಗೆ ಹೋಗ್ತಾನೆ. ಸಂಧ್ಯಾವಂದನೆ ಮಾಡಿ ಮುಗಿಸಿ ಬರುವಷ್ಟರಲ್ಲಿ ಗಣಪತಿ ನೆಲದ ಮೇಲೆ ಇಟ್ಟುಬಿಡ್ತಾನೆ ಆತ್ಮಲಿಂಗನ. ಆಗ ರಾವಣನಿಗೆ ದೇವತೆಗಳೆಲ್ಲ ಸೇರಿ ನನಗೆ ಮೋಸ ಮಾಡಿದ್ದಾರೆ ಅಂತ ಗೊತ್ತಾಗ್ತದೆ. ಆಗ ಒಂದೊಂದೇ ಆತ್ಮಲಿಂಗದ ಒಂದೊಂದೇ ತುಂಡುಗಳನ್ನು ಎತ್ತಿ ತುಂಡುಗಳನ್ನಾಗಿ ಮಾಡಿ ಎತ್ತಿ ಎಲ್ಲ ಕಡೆ ಹೋಗಿತಾನೆ. ಅದೇ ರಾವಣನು ಎಲ್ಲೆಲ್ಲಿ ಆತ್ಮಲಿಂಗದ ತುಂಡುಗಳನ್ನು ಬಿಸಾಡ್ತಾನೋ ಅಲ್ಲೆಲ್ಲ ದೇವಸ್ಥಾನಗಳಾಗ್ತವೆ. ಅದೇ ಗೋಕರ್ಣ ಗುಣವಂತೇಶ್ವರ, ಗುಣವಂತೆಯಲ್ಲಿರುವ ಗುಣವಂತೇಶ್ವರ ದೇವಸ್ಥಾನ, ಮುರುಡೇಶ್ವರ, ಸುರತ್ಕಲ್ನಲ್ಲಿರುವ ಸದಾಶಿವ ದೇವಾಲಯ ಮತ್ತು ಸಜ್ಜೇಶ್ವರದಲ್ಲಿರುವಂಥ ದೇವಾಲಯ. ಸ್ನೇಹಿತರೆ, ಇಷ್ಟು ಹೇಳಿ ನನ್ನ ಇವತ್ತಿನ ವಿಡಿಯೋವನ್ನು ನಾನು ಮುಗಿಸ್ತೇನೆ. ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಭಾರಿ ಅಲೆ ಎಬ್ಬಿಸಿ ಸೈತನ ಲಿಂಗ ಸಾಗರದ ಪಾಲು. ಪೂಜೆ ವ್ಯರ್ಥ.